ನಮಸ್ಕಾರ ಬೀಳಗಿ ಮಂದಿಗೆ, welcome to Saanvi Honda Bilagi. ಈ ವಿಡಿಯೋದಾಗ ನಾವು ನಮ್ಮ ಶೋರೂಮ್ದಾಗ ಯಾವ್ಯಾವ ವೆಹಿಕಲ್ಸ್ ಅದಾವು ಅದ್ರ ಬಗ್ಗೆ ನೋಡೋಣ ಮತ್ತು ನಮ್ಮ ಶೋರೂಮ್ದಾಗ ಏನೇನು ಫೆಸಿಲಿಟೀಸ್ ಕೊಡಕತ್ತಾರ ಅದ್ರ ಬಗ್ಗೆ ನಾವು ಈ ವಿಡಿಯೋದಾಗ ಡೀಪಾಗಿ ನೋಡೋಣ. ಗೈಸ್, ನಮ್ಮ ಕಡೆ ಟೂ ಟೈಪ್ಸ್ ಆಫ್ ಮಾಡೆಲ್ ಸಿಗ್ತಾವೆ ರೀ ಸ್ಕೂಟೀಸ್ದಾಗ. ಒಂದು ಆ್ಯಕ್ಟಿವಾ ರೀ, ಒಂದು ಡಿಯೋ. ಸೊ ಇದ್ರಾಗ ಮತ್ತೆ ನಿಮ್ಗೆ 110 ಮತ್ತು 125 cc available ಅದಾವ ರೀ. ಗೈಸ್, ಆ್ಯಕ್ಟಿವಾ 110ದಾಗ ನಿಮ್ಗೆ ಮೂರು ವೇರಿಯಂಟ್ ಸಿಗ್ತಾವೆ ರೀ. ಯಾವ ಅಂದ್ರೆ ಸ್ಟ್ಯಾಂಡರ್ಡ್, ಡಿಲೆಕ್ಸ್ ಮತ್ತು ಸ್ಮಾರ್ಟ್ ವೇರಿಯಂಟ್ ರೀ. ಆ್ಯಕ್ಟಿವಾ 125 ನಿಮ್ಗೆ ಎರಡು ವೇರಿಯಂಟ್ ಸಿಗ್ತಾವೆ ರೀ. ಒಂದು ಡಿಸ್ಕ್ ವೇರಿಯಂಟು, ಒಂದು ಸ್ಮಾರ್ಟ್ ವೇರಿಯಂಟ್. ಮತ್ತು ಗೈಸ್, ಡಿಯೋ 110 ನಿಮ್ಗೆ ಎರಡು ವೇರಿಯಂಟ್ ಸಿಗ್ತಾವೆ ರೀ. ಒಂದು ಸ್ಟ್ಯಾಂಡರ್ಡ್, ಒಂದು ಡಿಲೆಕ್ಸ್ ರೀ. ಮತ್ತು 125 cc ಏನೈತಿ, ಅದ್ರಾಗೂ ಎರಡು ವೇರಿಯಂಟ್ ಸಿಗ್ತಾವೆ ನಿಮ್ಗೆ, ಒಂದು ಸ್ಟ್ಯಾಂಡರ್ಡ್, ಒಂದು ಸ್ಮಾರ್ಟ್. ಗೈಸ್, ಇಷ್ಟೊತ್ತನ ನೀವು ಸ್ಕೂಟರ್ಸ್ ಬಗ್ಗೆ ನೋಡಿದ್ರಿ. ಸೊ ಈಗ ನಾವು ಬೈಕ್ ಬಗ್ಗೆ ನೋಡೋಣ ರೀ. ಸೊ ಬೈಕ್ ಕಡೆ ಹೋಗೋದಾದರೆ ನಿಮ್ಗೆ ಫಸ್ಟಿಗೆ ಶೈನ್ DX ಸಿಗುತ್ತೆ ರೀ. ಇದು ರೀಸೆಂಟಾಗಿ ಲಾಂಚ್ ಆಗಿದ್ದು ಹೋಂಡಾ ಕಂಪ್ನಿ ಥ್ರೂ. ಸೊ ನಿಮಗಿದು ಬೆಸ್ಟ್ ಮೈಲೇಜ್ ಕೊಡುತ್ತೆ ರೀ ಮತ್ತು ಪ್ರೈಸೂ ಕಡಿಮೆ ಐತಿ. ಸೊ ನೀವು ಏನಾದರೂ ದೂರಾಗಿ ಟ್ರಾವೆಲ್ ಮಾಡೋರಿದ್ರೆ ನೀವು ಇದು ಪರ್ಚೇಸ್ ಮಾಡ್ಕೊಬೋದು. ಗೈಸ್, 125 cc ನಿಮ್ಗೆ ಶೈನ್ 125 cc ಅಂತ ಹೇಳಿ ಬರುತ್ತೆ ರೀ. ನಿಮ್ಗೆ ಮೈಲೇಜ್ ಏನಿಲ್ಲ ಅಂದ್ರೂ 60 to 65 ತನಕ ಕೊಡುತ್ತೆ. ಮತ್ತು ನಿಮ್ಗೆ ಡಿಸ್ಕ್ನಾಗ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ. ಮತ್ತು ನಿಮಗೆ ಡಿಜಿಟಲ್ ಮೀಟ್ರ್ ನೋಡೋಕ್ಕೂ ಸಿಗುತ್ತೆ. ಸೊ ಜೂಮ್ ಮಾಡಿ ತೋರಿಸ್ರಿ, ಇಲ್ಲಿ ಡಿಜಿಟಲ್ ಮೀಟ್ರ್ ಕೂಡ ಸಿಗುತ್ತೆ. ಮತ್ತು ಇದ್ರಾಗ ನಿಮ್ಗೆ ಸಿಕ್ಸ್ ಕಲರ್ಸ್ ಸಿಗುತ್ತೆ ರೀ. ಸೊ ನಮ್ಮ ಕಡೆ ಎಲ್ಲ ಅವೈಲೇಬಲ್ ಅದಾವೆ, ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಗೈಸ್, 125 cc ನಿಮ್ಗೆ ಮತ್ತು SP 125 ಅಂತೇಳಿ ಬಂದೈತಿ. ಸೊ ಇದು ನಿಮ್ಗೆ ಸ್ಪೋರ್ಟ್ಸ್ ಲುಕ್ ಬರುತ್ತೆ ರೀ. ಮತ್ತು ಇದು ಮೈಲೇಜ್ ನಿಮ್ಗೆ 60 to 65 ತನಕ ಮೈಲೇಜ್ ಸಿಗುತ್ತೆ. ಮತ್ತು ಡಿಸ್ಕ್ ವೇರಿಯಂಟ್ನ್ಯಾಗ ನಿಮ್ಗೆ TFT meter ನೋಡೋಕೆ ಸಿಗುತ್ತೆ ರೀ. ಇದ್ರಾಗ ನಿಮ್ಗೆ ಬ್ಲೂಟೂತ್ ಮತ್ತು ಮ್ಯಾಪ್ ಎಲ್ಲ ಸಿಗುತ್ತೆ. ಮತ್ತು ಇದ್ರಾಗ ನಿಮ್ಗೆ ಫೈವ್ ಕಲರ್ಸ್ ಸಿಗ್ತಾವೆ ರೀ. ಸೊ ಇವು ನಮ್ಮ ಕಡೆ ಎಲ್ಲ ಅವೈಲೇಬಲ್ ಅದಾವೆ. ಸೊ ಬಂದು ಪರ್ಚೇಸ್ ಮಾಡ್ಕೋರಿ ಇದನ್ನು. ಗೈಸ್, ಇಷ್ಟೊತ್ತನ ನೀವು ನಾರ್ಮಲ್ ಬೈಕ್ಸ್ ಬಗ್ಗೆ ನೋಡಿದ್ರಿ. ಸೊ ನಾವು ಸ್ಪೋರ್ಟ್ಸ್ ಬೈಕ್ ಬಗ್ಗೆ ನೋಡೋದಾದರೆ ನಮ್ಮ ಕಡೆ ಹಾರ್ನೆಟ್ 2.0 ಐತ್ರಿ. ಇದನ್ನ ನೋಡ್ಬೋದು ಡಿಸೈನ್ ಎಲ್ಲ. ಸೊ ಇದು ನಿಮಗೆ ಏನಿಲ್ಲ ಅಂದ್ರೆ 35 to 40 ಮತ್ತು ಮೈಲೇಜ್ ಕೊಡುತ್ತೆ ರೀ. ಮೂರು ಕಲರ್ಸ್ ಅವೈಲೇಬಲ್ ಇದಾವೆ. ನಮ್ಮ ಕಡೆ ಎಲ್ಲ ಅವೈಲೇಬಲ್ ಅದಾವೆ, ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಈಗ ನೀವು ಇಷ್ಟೊತ್ತನ ಬೈಕ್ಸು, ಸ್ಕೂಟರ್ಸು ಎಲ್ಲ ನೋಡಿದ್ರಿ. ಸೊ ಈಗ ನಾವು ನಮ್ಮ ಶೋರೂಮ್ದಾಗ ಏನೇನು ಫೆಸಿಲಿಟೀಸ್ ಕೊಡ್ತಾರ ಅದ್ರ ಬಗ್ಗೆ ನಾವು ನೆಕ್ಸ್ಟ್ ನೋಡೋಣ. ನೀವೇನಾದರೂ ಲೋನ್ ಮಾಡಿ ಗಾಡಿ ತೊಗೊಳ್ಳೋ ಪ್ಲ್ಯಾನ್ ಆಗಿದ್ರೆ ಅಂದ್ರೆ ನಮ್ಮ ಕಡೆ ಫೈನಾನ್ಸ್ ಫೆಸಿಲಿಟೀಸ್ನು ಅವೈಲೇಬಲ್ ಐತಿ. ಗೈಸ್, ನೀವೇನಾದರೂ ಹಳಿ ಗಾಡಿ ಕೊಟ್ಟ ಹೊಸ ಗಾಡಿ ತೊಗೊಳ್ಳೋ ಪ್ಲ್ಯಾನ್ ಐತೆ ಅಂತಿಕೋ, ನಮ್ಮ ಕಡೆ ಎಕ್ಸ್ಚೇಂಜ್ ಫೆಸಿಲಿಟಿನೂ ಅವೈಲೇಬಲ್ ಐತಿ. ಲೈಕ್ ನೀವು ಹಳಿ ಗಾಡಿ ಯಾವುದೇ ಕಂಪ್ನಿ ಇರಲಿ, ನಾವು ತಗೋತೀವಿ. ಸೊ ಅದು ಫೆಸಿಲಿಟಿನೂ ನಮ್ಮ ಕಡೆ ಐತಿ. ನಮ್ಮ ಕಡೆ ಸರ್ವಿಸ್ ಕೂಡ ಅವೈಲೇಬಲ್ ಇದೆ. ನೀವು ಹೋಂಡಾ ಬೈಕ್ ಯಾವುದೇ ಇದ್ರೂ ತೊಗೊಂಬರ್ರಿ, ಸರ್ವಿಸ್ ಮಾಡಿಕೊಡ್ತೀವಿ. ಏನೋ ಪ್ರಾಬ್ಲಮ್ ಇರಲಿ ಗಾಡಿದು, ನಾವು ಮಾಡಿಕೊಡ್ತೀವಿ. ಗೈಸ್, ಇಷ್ಟೊತ್ತನ ನೀವು ನಮ್ಮ ಶೋರೂಮ್ ಬಗ್ಗೆ ನೋಡಿದ್ರಿ. ಇಲ್ಲಿ ಏನೇನು ವೆಹಿಕಲ್ ಸಿಗ್ತಾವು ಮತ್ತು ಏನೇನು ಫೆಸಿಲಿಟೀಸ್ ಅದಾವು ಅದ್ರ ಬಗ್ಗೆ ನೋಡಿದ್ರಿ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತಂದ್ರೆ ನಿಮ್ಗೆ ಫೋನ್ ನಂಬರ್ ಇಲ್ಲಿ ಕೆಳಗೆ ಹಾಕಿರ್ತೀನಿ. ಮತ್ತು ಏನು ವಿಸಿಟ್ ಮಾಡೋರು ಇದ್ರು ವಿಸಿಟ್ ಮಾಡಿರಿ, ಕೆಳಗೆ ಅಡ್ರೆಸ್ನು ಹಾಕಿರ್ತೀನಿ. ಸೊ ಇಷ್ಟೊತ್ತನ ಯಾರ್ಯಾರು ವೀಡಿಯೋಸ್ ನೋಡಿದ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you guys.